ಭೀಷ್ಮರು ರಾಧೇಯನ ಜೀವನದ ನೋವಿನ ವಿಚಾರಗಳನ್ನೆಲ್ಲ ಎಳೆ ಎಳೆಯಾಗಿ ಬಿಡಿಸಿಟ್ಟರು. ಕುಂತಿಯು ಅರಿಯದೆ ಸೂರ್ಯನನ್ನು ದೂರ್ವಾಸರು ಕೊಟ್ಟ ಮಂತ್ರದಿಂದ ಕರೆದಿದ್ದು, ಮರದ ತೊಟ್ಟಿಲಿನಲ್ಲಿ ಮಲಗಿಸಿ ಮಗುವನ್ನು ಗಂಗೆಯಲ್ಲಿ ತೇಲಿಸಿಬಿಟ್ಟಿದ್ದು, ಅಧಿರಥನು ತೊಟ್ಟಿಲಿನಲ್ಲಿ ಮಗುವನ್ನು ನೋಡಿ ಮನೆಗೆ ಕೊಂಡೊಯ್ದದ್ದು, ತಾನು ಅಧಿರಥನ ಮಗನಲ್ಲವೆಂದು ತಿಳಿದ ಮೇಲೂ ತನಗೆ ರಾಧೇಯನೆಂಬ ಹೆಸರನ್ನೇ ಮಗುವು ಆರಿಸಿಕೊಂಡದ್ದು, ಸೂತಪುತ್ರನೆಂಬ ಕಾರಣಕ್ಕೆ ದ್ರೋಣರು ಅವನನ್ನು ಶಿಷ್ಯನಾಗಿ ತೆಗೆದುಕೊಳ್ಳದಿದ್ದದ್ದು, ನಂತರ ಭಾರ್ಗವಾಶ್ರಮದ ಕಥೆ, ಅನಂತರವೇ ಧನುರ್ವಿದ್ಯಾ ಪ್ರದರ್ಶನ ಸ್ಪರ್ಧೆ, ದುರ್ಯೋಧನನ ಮೇಲೆ ಬೆಳೆದ ಪ್ರೀತಿ, ದುರ್ಯೋಧನನ ಹಾಗೂ ಸಾಕುತಾಯಿ ರಾಧೆಯ ಪ್ರೇಮ ಮಾತ್ರವೇ ಅವನ ಹೃದಯಕ್ಕೆ ಮುಖ್ಯವಾಗಿತ್ತು ಎಂಬುದನ್ನು ಮನಮುಟ್ಟುವಂತೆ ಹೇಳಿದರು ಭೀಷ್ಮರು. ಬದುಕಿಗಿಂತಲೂ ಒಳ್ಳೆಯ ಹೆಸರು ಮುಖ್ಯ ಎಂಬ ಕಾರಣಕ್ಕೆ ಹೇಗೆ ಅವನು ಕವಚಕುಂಡಲವನ್ನು ದಾನ ಮಾಡಿದ, ಅನಂತರ ಹೇಗೆ ಕೃಷ್ಣ ಹಾಗೂ ಕುಂತಿ ಅವನನ್ನು ಭೇಟಿ ಮಾಡಿ ಮಾತನಾಡಿದರು ಎಂಬುದನ್ನೆಲ್ಲ ವಿವರಿಸಿದರು. ತನ್ನ ಮೇಲೆ ರಾಧೇಯನಿಗಿದ್ದ ಎಣೆಯಿಲ್ಲದ ಪ್ರೀತಿ ದುರ್ಯೋಧನನಿಗೆ ಮನದಟ್ಟಾಯಿತು. ಭೀಷ್ಮರು ಎಲ್ಲವನ್ನೂ ಹೇಳಿ ಮುಗಿಸಿದರು. ಕೇಳಿದ ದುರ್ಯೋಧನನು ಒಂದೂ ಮಾತನಾಡದೆ ಸುಮ್ಮನೆ ಕುಳಿತಿದ್ದನು. ಎರಡೂ ಕೈಗಳಲ್ಲಿ ಹಿಡಿದಿದ್ದ ಅಜ್ಜನ ಕೈಗಳನ್ನು ಕಣ್ಣೀರ ಧಾರೆಯಿಂದ ಒದ್ದೆ ಮಾಡಿದನು. ಅನಂತರ ನೋವಿನಿಂದ ಕಟ್ಟಿಹೋಗಿದ್ದ ಗಂಟಲಿನಿಂದ ಗೊಗ್ಗರ ಧ್ವನಿಯಲ್ಲಿ ದುರ್ಯೋಧನನು, ರಾಧೇಯನಿಗೆ ಗೊತ್ತಿದ್ದೂ ನನ್ನ ಮೇಲಿನ ಪ್ರೇಮದಿಂದ ಅವರ ಕಡೆಗೆ ಹೋಗಲಿಲ್ಲ. ಹಾಗಾದರೆ ಅಯ್ಯೋ ದೇವರೇ, ನಾನೇಕೆ ಇನ್ನೂ ಸತ್ತಿಲ್ಲ? ಭೂಮಿಯು ಇನ್ನೂ ನನ್ನನ್ನು ನುಂಗದೇ ಉಳಿಸಿದೆ. ರಾಧೇಯ ಗೆಳೆಯ, ನಾನೂ ನೀನಿದ್ದಲ್ಲಿಗೆ ಬರುವೆನಪ್ಪ, ಸಾಧ್ಯವಾದಷ್ಟು ಬೇಗ ಬರುವೆ, ನೀನಿಲ್ಲದೆ ನಾನು ಬದುಕಿ ಉಳಿಯಲಾರೆ ಎಂದು ವಿಧ ವಿಧವಾಗಿ ವಿಲಾಪಿಸಿದನು. ದುಃಖದ ಆಳದಲ್ಲಿ ಮುಳುಗಿ ಹೋದ ಆ ಮಗುವನ್ನು ಸಮಾಧಾನಪಡಿಸುವುದು ಭೀಷ್ಮರಿಗೆ ಬಹು ಕಷ್ಟವಾಯಿತು. ಕೊನೆಗೆ ಧೈರ್ಯ ತಂದುಕೊಂಡ ದುರ್ಯೋಧನನು, ಈಗ ಯಾವುದೂ ನನ್ನನ್ನು ನೋಯಿಸಲಾರದು. ಈ ಭೂಮಿಯ ಮೇಲೆ ಬದುಕಿದ್ದ ಈ ಮಹಾನ್ ಪುರುಷನ ಬಗ್ಗೆ ತಿಳಿದುಕೊಂಡ ಮೇಲೆ ನನ್ನ ಪಾಪಗಳೆಲ್ಲ ತೊಳೆದು ಹೋದವು. ನಗು ನಗುತ್ತಾ ನಾನೀಗ ಮೃತ್ಯುವನ್ನು ಸ್ವಾಗತಿಸಬಲ್ಲೆ. ಇದನ್ನು ನಾನು ಅವನಿಂದಲೇ ಕಲಿತೆ. ನಾನೀಗ ರಾಜ್ಯದಾಶೆಯಿಂದ ಮುಕ್ತನಾಗುವೆ. ನಾನೀಗ ರಾಧೆಯನ ಜೊತೆಗೆ ಪಾಲು ಮಾಡಿಕೊಳ್ಳಬೇಕು, ಬೇರೇನನ್ನೂ ಲೆಕ್ಕಿಸಲಾರೆ. ನನಗೀಗ ಬೇಕಾಗಿರುವುದು ಸಾವು ಮಾತ್ರ, ಕ್ಷತ್ರಿಯನಿಗೆ ಯುಕ್ತವಾದಂತಹ ಸಾವು. ಅಜ್ಜ, ನೀನು ನನ್ನ ಬಗ್ಗೆ ಹೆಮ್ಮೆ ಪಡುವೆ. ನಾನೀಗ ಹೋಗಿ ನನ್ನ ಸಾವಿನ ಬಗ್ಗೆ ಏರ್ಪಾಡು ಮಾಡಿಕೊಳ್ಳಬೇಕು. ಹೀಗೆಂದವನೇ ತಿರುಗಿಯೂ ನೋಡದೆ ದುರ್ಯೋಧನನು ಅಲ್ಲಿಂದ ಹೊರಟು ಹೋದನು. ಇಲ್ಲಿಗೆ ಕರ್ಣಪರ್ವ ಮುಕ್ತಾಯವಾಯಿತು.